ಮನುಷ್ಯನೇ, ಜಗತ್ತಿನಲ್ಲಿ ನೀನು ಸುಖವಾಗಿ ಸಂತೋಷದಿಂದ ಬಾಳಬೇಕಾಗಿತ್ತು ಅಂದರೆ ಏನು ಮಾಡಬೇಕು? ಅದ್ವೇಷ್ಟ, ಯಾವುದನ್ನೂ ದ್ವೇಷಿಸಬೇಡ. ನಿನಗೆ ಹಿಡಿಸ್ಲಿಲ್ಲ ಬಿಟ್ಟುಬಿಡು, ದ್ವೇಷ ಮಾಡಬೇಡ. ಚೆನ್ನಾಗಿಲ್ಲ ಇದು, ದ್ವೇಷ ಮಾಡಬೇಡ. ನಿನಗೆ ಬಿಳಿ ಅರಿವು ಹಿಡಿಸೋದಲ್ಲ, ಕೆಟ್ಟ ಕರಿದ ಹಾಕು, ಆದರೆ ಬಿಳಿದ ದ್ವೇಷ ಮಾಡಬೇಡ. ಮಾಡಬೇಕು ಮನುಷ್ಯ ಎಲ್ಲವನ್ನ, ಜಗತ್ತಿನಲ್ಲಿರೋದನ್ನೆಲ್ಲ ತಿಳ್ಕೋಬೇಕು, ಅದು ಬಹಳ ಅವಶ್ಯ ಅನ್ನೋದನ್ನು ಮರಿಬಾರ್ದು. ಅದಕ್ಕೆ ಅವ್ರು ಹೇಳಿದರು, ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರಃ ಕರುಣ ಏವಚ. ಬಹಳ ಚಂದ ಚಂದ ಮಾತುಗಳನ್ನು ಆಡ್ಕೋತ ಹೋದ್ರು. ಅದಕ್ಕೆ ದ್ವೇಷ ಮಾಡಬೇಡ. ಇತಿಹಾಸದ ಪುಟಗಳನ್ನು ನೋಡಿ ಎಲ್ಲೆಲ್ಲಿ ದ್ವೇಷ ಆತೋ ಅಲ್ಲೆಲ್ಲ ವಿನಾಶ ಆಗಲಿಲ್ಲ. ದ್ವೇಷ ಮಾಡದೇವಿ ವಿನಾಶ ಶುರು ಆಗ್ತದೆ. ಈಗ ನಡೆದದಲ್ಲ, ಒಂದೇನೋ ದ್ವೇಷ ಮಾಡ್ತೇವಿ, ವಿನಾಶ ಶುರು ಆಗ್ತದೆ. ಮನುಷ್ಯ ಸಂತೋಷಾಗಿ ಬದುಕಾಕ ಬಂದಿದ್ದೇ ವಿನಾ ಸಂತೋಷವನ್ನು ಕಳ್ಕೊಂಡು ಬದುಕೋದಲ್ಲ. ಏನೇ ಇರಲಿ ಜಗತ್ತಿನಾಗ ಸ್ವಲ್ಪ ಅದು ಇರ್ತದ, ಸ್ವಲ್ಪ ಇದು ಇರ್ತದ, ಎಲ್ಲವೂ ಇರೋದೇ ಅಲ್ಲೇನು. ಅಂಥದ್ರಲ್ಲಿ ಮನುಷ್ಯ ಸ್ವೀಕಾರ ಮಾಡಿ ಸಂತೋಷದಿಂದ ಬದುಕೋದನ್ನು ಕಲಿತ, ದ್ವೇಷ ಕಳ್ಕೊಂಡ ಆತ ಸುಖಿಯಾಗ್ತಾನ. ಹಾಗೆ ನಮ್ಮ ಜೀವನ ಇರಬೇಕು. ನಮ್ಮ ಮನೆ ಒಂದು ಕಥೆ ಹೇಳ್ತಾರೆ, ಭಾಳ ಚಲೋ ಕಥೆ ಅದು ಆದದ್ದು. ಒಬ್ಬರು ಒಂದು ದೊಡ್ಡ ಮಹಲ ಕಟ್ತಾರೆ. ಮಹಲ ದೊಡ್ಡ ಮನೆ, ಭಾಳ ಅದ್ಭುತವಾದ ಮನೆ, ಲಕ್ಷಾಂತರ ಕೋಟ್ಯಂತರ ಖರ್ಚು ಮಾಡಿ ಸುಂದರವಾದ ಒಂದು ಮನೆಯನ್ನು ಕಟ್ತಾರೆ. ಅವರು ಮನೆ ಸಮೀಪ, ಅದು ಊರು ಬಿಟ್ಟು ಸ್ವಲ್ಪ ದೂರ, ಮನೆ ಸಮೀಪ ಒಂದು ಸಣ್ಣದೊಂದು ಒಂದು ಎಕರೆ, ಎರಡು ಎಕರೆ, ನಾಲ್ಕು ಎಕರೆ ಭೂಮಿ. ಅಲ್ಲಿ ಒಬ್ಬ ಬಡವಿ ವಾಸ ಮಾಡಿದ್ಲು.
ಆಕೆ ಸಣ್ಣದೊಂದು ಗುಡಿಸಲ ಹಾಕ್ಕೊಂಡು ಆ ನಾಲ್ಕು ಎಕರೆದಾಗ ಮಸ್ತಾಗಿ ಬದುಕಿದ್ಲು. ನಾಲ್ಕು ಎಕರೆದಾಗ ಆಕೆ ಹಣ್ಣು ಬೆಳೆದಿದ್ಲು, ಭಾಳ ಚೆನ್ನಾಗಿ ಬೆಳೆಸಿದ್ಲು. ಹಾದಿಗೆ ಹೋಗೋರಿಗೆಲ್ಲ, ಹುಡುಗರಿಗೆಲ್ಲ ಒಂದು ಹಣ್ಣು ಕೊಟ್ಟು ಆನಂದ ಪಡ್ತಿದ್ಲು. ಮುದಿಕೆ ಎಪ್ಪತ್ತು ವರ್ಷ, ಆದರೆ ಏನು ಆನಂದ, ಯಾರಿಲ್ಲ ಮನ್ಯಾಗ, ಒಬ್ಬಳೇ. ಪತಿ ದೇಹ ಬಿಟ್ಟು ವರುಷ ವರ್ಷಗಳೇ ಆಗಿತ್ತು. ಆದರೆ ಏನು ಸಂತೋಷವಾಗಿ ಬದುಕಿದ್ಲು ಆಕೆ. ಆಕೆಯ ಗಿಡಗಳು ಏನು ಆನಂದ ಪಡ್ತಿದ್ದು. ಯಾಕೆ ಕೊಟ್ಟ ಹಣ್ಣ ಬರೇ ಒಬ್ಬಳಿಗೆ ಅಲ್ಲ, ಅನೇಕ ಜನರಿಗೆ, ಹಾದಿಯಿಂದ ಹೋಗೋರಿಗೆಲ್ಲ ಅಷ್ಟು ಆನಂದ ಪಡ್ತಿದ್ಲು. ಮನೆ ಬಡವ ಇತ್ತು, ಆದರೆ ಆನಂದ ಹೆಚ್ಚಿತ್ತು. ಹೊರಗೆ ಬಡತನ ಇತ್ತು, ಆನಂದದಲ್ಲಿ ಸಿರಿವಂತಿಕೆ ಇತ್ತು. ಅಂಥ ವೃದ್ಧೆ, ಆಕೆಯ ಸಮೀಪನೇ ಇದೊಂದು ದೊಡ್ಡ ಮನೆ ಬಂತು. ಕಟ್ಟಿದರು, ಬಹಳ ಸುಂದರವಾದ ಮನೆ. ಉದ್ಘಾಟನೆ ಆಯಿತು, ಬಹಳ ಆನಂದ ಆಯಿತು, ಎಲ್ಲರೂ ಕೊಂಡಾಡಿದರು. ಎಂಥ ಅದ್ಭುತ ಮನೆ, ಏನು ಮನೆ, ಎಲ್ಲರೂ ಕೊಂಡಾಡಿದರು. ನೂರಾರು ಜನ ಅಲ್ಲಿ ಬಂದರು, ಆತಿಥ್ಯ ಸ್ವೀಕಾರ ಮಾಡಿದರು, ಚೆನ್ನಾಗಿ ಹೊಗಳಿದರು. ಅವ್ರಿಗೆ ಎಷ್ಟು ಆನಂದ ಆಗಿರಬೇಡ ಹೇಳಿ, ಎಷ್ಟು ಆನಂದ ಆಗಿರಬೇಡ. ನಾಲ್ಕು ಜನ ಮೆಚ್ಚಿಕೊಂಡ್ರೆ ಆನಂದ ಆಗೋದು. ಬೇಕಾದ್ರೆ ನೀವು ನೋಡಿ, ಒಂದಿಟ್ಟು ಬೂಟ್ ತೊಗೊಂಬರ್ರಿ, ಒಂದಿಟ್ಟು ಚಪ್ಪಲ ತೊಗೊಂಬರ್ರಿ, ಹಾದಿಗೆ ಹೋಗೋರು ನಿಲ್ಲಿಸಿ ಎಲ್ಲಿ ತಂದು ಚಪ್ಪಲ್ ಎಷ್ಟು ಚೆನ್ನಾಗ್ಯದಾವ ಅಂದ್ರೆ ಸಾರ್ಥಕ. ಏನು ತೋರಿಸ್ತಾನ ತೋರಿಸ್ತಾನ ಒಬ್ಬರು ನೋಡವಲ್ರಿ. ಹಿಂಗಾದ್ರೆ ಏನು ಹೇಳಿ, ನಾವು ಎಷ್ಟು ಖರ್ಚು ಮಾಡ್ತೇವೆ ಮಹತ್ವದ್ದಲ್ಲ, ಜನ ಎಷ್ಟು ನಮ್ಮನ್ನು ಕೊಂಡಾಡ್ತಾರೆ ಭಾಳ ಮಹತ್ವದ್ದು. ಅವರು ಕೊಡದೇ ಇದ್ದರೆ ಬಿರುದ ನಮಗೆಲ್ಲಿ ಸಂತೋಷ ಹೇಳಿ. ಏನು ಚಂದ ಮನೆ ಅಂದ ಕೂಡಲೇ ಏನು ಆನಂದ ಆಗ್ತದೆ. ಮತ್ತೆಲ್ಲ ಸಾಲ ಮಾಡಿ ಕಟ್ಟಿರ್ತಾನೆ, ಆದ್ರೆ ಆನಂದ ಎಷ್ಟಾಗಿರ್ತದ.
ಬಹಳ ಮಜ ಹಂಗೆ ಆಗಿತ್ತು, ಬಹಳ ಆನಂದ ಆಗಿದ್ದ. ಆ ದಿವಸ ರಾತ್ರಿ ಮ್ಯಾಲೆ ಹೋದ, ಮಾಳಿಗೆ ಮ್ಯಾಲೆ ಸುತ್ತ ಮುತ್ತ ನೋಡ್ದ. ಅಲ್ಲಿ ಬೆಳದಿಂಗಳ ಬೆಳದಿಂಗಳ ಹರವಿಕೊಂಡಿತ್ತು. ಆತ ಎಲ್ಲ ನೋಡ್ದ, ಏನು ನನ್ನ ಮನೆ ಅಂತ ಸಂತೋಷಪಟ್ಟ. ಸ್ವಲ್ಪ ಕೆಳಗೆ ನೋಡ್ದ, ಈ ಮುದುಕಿ ಕೂತಿದ್ಲು. ಬೆಳಕಿನಾಗ ಬೆಳದಿಂಗಳದಾಗ ಮುದುಕಿ ಕೂತಿದ್ಲು. ಆಕೆ ಮನೆ ಗುಡಿಸಲ. ಹೆಂಗಾಗಬೇಡ, ನಮ್ಮ ನೆರೆ ಹೊರೆಯವರು ನಮ್ಮಂಗಿರ್ಬೇಕಲ್ಲ, ಗುಡಿಸಲದ ಮಗ್ಗಲನ ಅದೇನಿ. ಇದು ಅವನಿಗೆ ಬಹಳ ತಾಪಾತು. ಎಲ್ಲದ ನಿಮ್ಮ ಮನೆ ಅಂತ ಕೇಳಿದ್ರೆ ಆ ಮುದುಕಿ ಮನೆ ಹತ್ತಿರದ ಅಂದ್ರೆ ಚಂದ ಕಾಣ್ತದ ಹೇಳಿ. ಆಕೆ ಬಡವಿ, ಏನಿಲ್ಲ, ಎಪ್ಪತ್ತು ವರ್ಷ, ಯಾರಿಲ್ಲ, ಆದರೆ ಭಾರಿ ಆನಂದ. ಅವನಿಗೆ ಅದು ಗೊತ್ತಾಗಲಿಲ್ಲ. ಅರಮನೆಯ ಮಗ್ಗಲ ಗುಡಿಸಲ, ಗುಡಿಸಲದ ಮಗ್ಗಲ ಅರಮನೆ. ಬಹಳ ಕೆಡಕನಿಸ್ತು. ಅವ ಕೆಳಗಿಳ್ದ, ಆ ಮುದುಕಿ ಕಡೆ ಹೋದ. ಇದ ನಿಂದ ಏನು ಹೊಲ ಅಂದ. ಹೌದು ಅಂದ್ಲು. ಇದನ್ನು ಕೊಳ್ತೇನಿ, ಎಷ್ಟು ಬೇಕು ಕೇಳು ಅಂದ. ಇನ್ನು ಅದನ್ನು ತಗೊಳವ, ಆ ಮುದುಕಿನ ಹೊರಗೆ ಹಾಕವ, ಗುಡಿಸಲ ಕಿತ್ತಿ ಹಾಕವ. ಇದಕ್ಕೆ ತಕ್ಕಂಗೆ ಬೇಕಲ್ಲ. ಆಕೆ ಆಕೆ ಅಂದ್ಲು, ನಿಮ್ಗೆ ಯಾರು ಹೇಳ್ಯಾರ ನನ್ನ ಹೊಲ ಮಾರಾಟ ಮಾಡ್ತೀನಂತ? ನಿಮ್ಗೆ ಯಾರು ಹೇಳ್ಯಾರ? ಅಲ್ಲ, ನೀನು ಎಷ್ಟು ಕೇಳ್ತಿ ಕೇಳು, ಅಷ್ಟೇ ಕೊಡ್ತೀನಿ, ಬೇಕಾದಷ್ಟು ಕೇಳು, ನನ್ನ ಮನೆ ಮಗ್ಲ ನಿನ್ನ ಗುಡಿಸಲು ಬೇಡ ಅಂತ. ಆವಾಗ ಮುದುಕೆ ಹೇಳಿದ್ಲು, ಗುಡಿಸಲದಾಗ ಇದ್ದು ನಿನ್ನ ಮನೆ ನೋಡಿ ನಾನು ಆನಂದ ಪಡ್ತೇನಿ, ಅಂಥ ಮನೆಯಾಗಿದ್ದು ಗುಡಿಸ್ಲ ನೋಡಿ ಆನಂದ ಇಲ್ಲ ಅಂದ ಬಳಕ ನಿಂದ್ಯಾವ ಮನೆ ಅಂದ್ಲು. ಆನಂದ ಕೊಡದಂಥ ಮನೆಗೆ ಮನೆ ಅಂತಾರೆ ಹೇಳು. ಈ ಗುಡಿಸಲದಾಗ ನಾ ಎಪ್ಪತ್ತು ವರ್ಷ ಹಾಡ್ಕೋತ ಬದುಕೇನಿ, ಆನಂದವಾಗಿ ಬದುಕೇನಿ. ನನ್ನ ಹೊಲದಾಗ ನೂರಾರು ಹುಡುಗರು ಸಂತೋಷ ಪಡ್ತಾರೆ. ನನ್ನ ಹಣ್ಣುಗಳು ಈ ಊರಿನ ಹುಡುಗರಿಗೆಲ್ಲ ಮುಟ್ಟ್ಯಾವ. ಅದಕ್ಕೇನಂತಾರೆ ಗೊತ್ತೇನು ನಿನಗೆ ಅಂದ್ಲು. ಏನಂತಾರೆ? ಸಾವುಕಾರ ಮನೆ ಹೊಸಾದ ಕಟ್ಟ್ಯಾರ, ಎಲ್ಲದ ಅಂದ್ರೆ ಮುದುಕಿ ಮನೆ ಹತ್ತರ ಅಂತಾರೆ. ಯಾರ್ದು ಪ್ರಸಿದ್ಧ ಆತು ಹೇಳು? ನೀನು ಎಷ್ಟು ಖರ್ಚು ಮಾಡಿದಿ ಮಹತ್ವದ್ದಲ್ಲ, ಎಂಥ ಮನೆ ಕಟ್ಟಿದಿ ಮಹತ್ವದ್ದಲ್ಲ, ಆದರೆ ಎಷ್ಟು ಸಂತೋಷ ಆಗಿ ವಾಸ ಮಾಡ್ತಿ ಅದು ಮಹತ್ವ. ಇಂಥ ಅದ್ಭುತ ಮನೆ ಮ್ಯಾಲ ಮನ್ಯಾಗ ಇದ್ದು ಎಷ್ಟು ತಾಪ್ ಮಾಡಿಕೊಂಡಿದೆಯಲ್ಲ ಮೊದಲನೇ ದಿವಸ. ಇಟ್ಟು ತಾಪ ಆದರೆ ಇನ್ನು ಮುಂದೆ ಗತಿ ಏನು ನಿಂದು? ಆವಾಗ ಅವನಿಗೆ ಹೆಂಗಾಗಿರಬೇಡ ಹೆಂಗಾಗಿರಬೇಡ ಹೇಳಿ. ಆಕೆ ಹೇಳಿದ್ಲು, ನೋಡು, ದೊಡ್ಡವ್ರ ಮನೆ ಅಂದ್ರೆ ದೊಡ್ಡ ಮನಸ್ಸಿರ್ಬೇಕು, ಅದಕ್ಕೆ ದೊಡ್ಡವ್ರ ಮನೆ ಅಂತಾರೆ. ಇನ್ನೊಂದು ಗುಡಿಸಲಲ್ಲ, ದೊಡ್ಡ ಮನಸ್ಸಿನ ಮನೆ ದೊಡ್ಡದು, ಸಣ್ಣ ಮನಸ್ಸಿನವ್ರ ಮನೆ ಸಣ್ಣದು. ಅದ್ಯಾವ ಮನೆ ನಿಂದು? ತಣ್ಣಗಿರು ಒಂದಿಷ್ಟು, ನಾನೇನು ಮಾರಾಟ ಮಾಡೋದಿಲ್ಲ. ಅವ ಅಂದ, ಅಲ್ಲ, ನಿನಗೆ ಕೋಟಿ ಬೇಡದ್ರೆ ಕೋಟಿ ಕೊಡ್ತೀನಿ ಅಂತ. ಆಕೆ ಅಂದ್ಲು, ನನ್ನ ಗುಡಿಸಲದ ಕಿಮ್ಮತ್ತಲ್ಲ ನಿಂದು ಸಂಪತ್ತ. ನನ್ನ ಗುಡಿಸಲದಾಗ ಆನಂದ ಸಂಪತ್ತ ತುಂಬ್ಯದ, ನಿನ್ನ ಗುಡಿಸಲದಾಗ ಅಸೂಯ ತಂಪ ಸಂಪತ್ತ ತುಂಬ್ಯದ. ನೋಡೊಂದಿಷ್ಟು, ನಿನ್ನಷ್ಟು ಬಡವನಿಗೆ ನಾ ಹೆಂಗೆ ಕೊಡಲಿ ಮನೆ ಅಂದ ಹೊಲ ಹೆಂಗೆ ಕೊಡು? ನೀ ಬಡವ ದರಿದ್ರ, ಎಲ್ಲ ಇದ್ದು ಏನೂ ಇಲ್ಲ ನಿನಗೆ. ನಂದು ಹಂಗಲ್ಲ, ನಾಲ್ಕು ಗಿಡದಾಗ ಸ್ವರ್ಗ ಕಟ್ಟೇನಿ ಅಂದ್ಲು. ಹೆಂಗೆ ಬದುಕಬೇಕು ಹೇಳಿ? ಜೀವನ ಅಂದ್ರೆ ಇದಕ್ಕೆ ಜೀವನ ಅಂತಾರೆ ಹೇಳಿ. ಆಕೆ ನನ್ನ ಸಮೀಪದಲ್ಲಿ ಒಂದು ಅರಮನೆ ಬಂತು ಅಂತ ಆನಂದ ಪಟ್ಲು. ಈತ ನನ್ನ ಮಗ್ಲ ಗುಡಿಸಲದ ಅಂತ ತಾಪ್ ಮಾಡಿಕೊಂಡ. ಯಾರು ಜಾಣರು, ಯಾರು ಸುಖಿಗಳು ಹೇಳಿ? ಹೆಂಗೆ ಬದುಕಬೇಕು ಜಗತ್ತಿನಲ್ಲಿ? ಎಲ್ಲ ಇರೋದೇ.
ಎಲ್ಲ ಇರೋದೇ. ಬಡವರ ಮನೆ ಮಗ್ಗಲೇ ಶ್ರೀಮಂತರ ವಾಸ ಮಾಡಿರಬೇಕು, ಆದರೆ ಅವರಷ್ಟೇ ಸಂತೋಷ ಇವರಿರಬೇಕು. ಅವ್ರದ್ದು ನೋಡಿ ಇವರು ಆನಂದ ಪಡಬೇಕು, ಇವ್ರದ್ದು ನೋಡಿ ಅವರು ಸಂತೋಷ ಪಡಬೇಕು. ಪರಸ್ಪರಂ ಭಾವಯಂತಹ ಶ್ರೇಯ ಪರಮವಾಪ್ಸ್ಯಥೋ. ಎರಡೂ ಬೇಕಾಗ್ತದೆ. ನಿಂಬುದ ನೋಡಿ ನನಗೆ ಆನಂದ ಆಗಬೇಕು, ನಂದ ನೋಡಿ ನಿಮಗೆ ಆನಂದ ಆಗಬೇಕು. ಅದಕ್ಕೆ ಜೀವನ ಅಂತ ಕರೀತಾರ. ಬಡತನವನ್ನು ನಾವು ತಿರಸ್ಕಾರ ಮಾಡಿದರೆ ಸಿರಿತನಕ್ಕೆ ಅರ್ಥ ಬರೋದಿಲ್ಲ. ಸಿರಿಯನ್ನು ತಿರಸ್ಕಾರ ಮಾಡಿದರೆ ಬಡತನದಲ್ಲಿ ಸಂತೋಷ ಇರೋದಿಲ್ಲ. ಎಲ್ಲ ಬೇಕು ಮನುಷ್ಯನೇ, ಅದಕ್ಕಿದು ವಿಶ್ವ ಮಿಶ್ರಣ. ಹೌದಲ್ಲ ಹೇಳಿ? ಜಗತ್ತಂದರೆ ಇದು ಮಿಶ್ರಣ. ಎಷ್ಟು ಚಂದ ಚಂದ ಚಂದದ. ಈಗ ನೀವಿಲ್ಲಿ ಕೂತೀರಿ ಎಲ್ಲ, ಎಲ್ಲರೂ ಒಂದೇ ಡ್ರೆಸ್ ಹಾಕಿರೇನು ಹೇಳಿ? ಒಬ್ರಂಗೆ ಒಬ್ರಿಲ್ಲ, ಹೌದಲ್ಲ ಹೇಳಿ? ಒಬ್ರಂಗೆ ಒಬ್ರಿಲ್ಲ. ಬೇಕಾದ್ರೆ ನೋಡ್ರಿ, ಎದ್ದು ನೋಡ್ರಿ, ಏನರೇ ಸ್ವಲ್ಪರೇ ಬದಲು ಇದ್ದೇ ಇರ್ತದೆ. ಅದನ್ನು ನೋಡಿ ಸಂತೋಷ ಪಡಬೇಕು. ಅದಕ್ಕೆ ವೈವಿಧ್ಯತ. ಜಗತ್ತಿನಾಗ ವೈವಿಧ್ಯತೆಯನ್ನು ದೇವರು ಯಾಕೆ ಮಾಡಿದ ಅಂದರೆ ಆನಂದ ಪಡುವುದಕ್ಕಾಗಿ. ಕಣ್ಣ ನೋಡಲಿ, ವಿವಿಧತೆಯನ್ನು ನೋಡಲಿ, ಮನಸ್ಸ ವಿವಿಧತೆಯನ್ನು ಅನುಭವಿಸಲಿ ಅಂತ ಎಲ್ಲ ಮಾಡಿದ್ದು. ಹೌದಲ್ಲ ಹೇಳಿ? ಖಾರೂ ಅದ, ಸಿಹಿನೂ ಅದ. ಊಟದಲ್ಲಿ ಖಾರದ ಮೆಣಸಿನಕಾಯಿ, ಇಟಿಟ ಮೆಣಸಿನಕಾಯಿ ಏನು ಉರಿತಾವ ಏ, ಅದರ ಮಗ್ಲ ಸಕ್ಕರೆನೂ ಅದ, ಎಷ್ಟು ಸವಿ ಹೇಳಿ. ಇದ್ರಾಗ ಯಾವುದು ಬೇಕು ಯಾವುದು ಬೇಡ ಹೇಳಿ. ನೀವು ಏನೇ ಸಕ್ಕರೆ ತಿಂದರೂ ಸ್ವಲ್ಪರೇ ಖಾರ ಬೇಕಾಗ್ತದೆ. ಸಕ್ಕರೆಗೆ ಬೆಲೆ ಬರಬೇಕಾದ್ರೆ ಖಾರ ಒಂದಿಟ್ಟು ಬೇಕು. ಊಟ ಮಾಡೋಕೆ ಮಾಡೋದಿಲ್ಲ, ಹೋಳಿಗೆ ಪಳಿಗೆ ನೀಡ್ಕೊಂಡಿರ್ತಾನೆ, ಏನು ಮಸ್ತ್ ಸಿಹಿ, ಅದರ ಮಗ್ಲ ಉಪ್ಪಿನಕಾಯಿ ಇಟ್ಟಿರ್ತಾನೆ ಹೇಳಿ.
ಬರೇ ಸವಿ ತಿನ್ಬೇಕಲ್ಲ, ಅದರ ಮಗ್ಗಲ ಕಲ್ಸಕ್ಕರೆ ಯಾಕೆ ಇಡಬಾರ್ದು? ಹಂಗಾಗೋದಿಲ್ಲ. ಇದಕ್ಕೆ ಬೆಲೆ ಬರಬೇಕಾದ್ರೆ ಅದು ಬೇಕು, ಅದಕ್ಕೆ ಬೆಲೆ ಬರಬೇಕಾದ್ರೆ ಇದು ಬೇಕು. ಎರಡೂ ಅವಶ್ಯದ, ಎರಡೂ ಅವಶ್ಯ. ಬಡವರು ಇರಬೇಕು, ಶ್ರೀಮಂತರು ಇರಬೇಕು. ಮತ್ತೇನ್ರ ತಪ್ಪು ತಿಳ್ಕೊಂಡಿರಿ. ಬಡವರು ಇರಬೇಕು ಅಂದ್ರೇನು? ನಿಮ್ಕಿಂತ ಕಡಿಮೆ ಇದ್ದವರು ಇರಬೇಕು, ನಿಮ್ಕಿಂತ ಹೆಚ್ಚಿದ್ದವರು ಇರಬೇಕು, ಹೌದಲ್ಲ? ನಿಮ್ಮದ ನೂರು ರೂಪಾಯಿ ತೊಂಬತ್ತು ರೂಪಾಯಿದವನು ಇರಬೇಕು. ಅವ ಇರದಿದ್ದರೆ ನಿಮಗೇನು ಬೆಲೆ? ನೂರ ಒಂದರವರು ಇರಬೇಕು, ಎಲ್ಲ ಇರಬೇಕು, ಮಿಶ್ರ ಮಿಶ್ರ ಇರಬೇಕು. ಆವಾಗ ಜಗತ್ತು ಎಷ್ಟು ಸುಂದರ ಆಗ್ತದೆ, ಆನಂದ ಪಡ್ತೀವಿ ಯಾವಾಗಲೂ. ಹಾಗ ಬದುಕನ್ನು ನಾವು ಕಟ್ಟಿಕೋಬೇಕು. ಅಂಥ ಬದುಕು ಅದ್ವೇಷ್ಟ ಬದುಕ. ಯಾವುದನ್ನೂ ಮನುಷ್ಯನೇ ತಿರಸ್ಕಾರ ಮಾಡಬೇಡ, ದ್ವೇಷ ಮಾಡಬೇಡ. ಯಾಕೆ? ಅದಕ್ಕೊಂದು ಮುಖ್ಯ ಕಾರಣ ಅಂದರೆ, ಎಲ್ಲಿ ದ್ವೇಷದ ಅಲ್ಲಿ ಸಂತೋಷ ಇಲ್ಲ. ಅದು ಸಂತೋಷವನ್ನು ನಾಶ ಮಾಡಿಬಿಡ್ತದೆ. ಆದ್ದರಿಂದ ಮನುಷ್ಯನೇ ದ್ವೇಷ ಮಾಡಬೇಡ. ಜಗತ್ತಿನಲ್ಲಿ ಇರ್ತದೆ, ನಿನಗೆ ಬೇಕಾದ ವಸ್ತುನೂ ಇರ್ತದೆ, ಬೇಕಾದವರೂ ಇರ್ತಾರೆ, ಬ್ಯಾಡಾದವರೂ ಇರ್ತಾರೆ. ಆದರೆ ದ್ವೇಷ ಮಾಡಬೇಡ. ಯಾಕೆ? ಬದುಕ ಬಹಳ ಮಹತ್ವದ್ದು. ಬದುಕಿನ ಬೆಲೆ ಅಷ್ಟು ಇಷ್ಟು ಅಂತ ಹೇಳಲಿಕ್ಕಾಗ್ತದೇನು ಹೇಳಿ? ಅಂಥ ಬದುಕ ಹಾಳಾಗಬಾರದಾಗಿತ್ತು ಅಂದರೆ ನಮ್ಗಿಂತ ಕಡಿಮೆನೂ ಇರೋದೆ, ನಮ್ಗಿಂತಲೂ ಹೆಚ್ಚು ಇರೋದೆ, ಎಲ್ಲದರ ಮಧ್ಯದಲ್ಲಿ ನಾವು ಸಂತೋಷವಾಗಿ ಇರಬೇಕು. ಎಲ್ಲದರ ಮಧ್ಯೆ ಆನಂದವಾಗಿ ಬದುಕೋದನ್ನು ಕಲಿಬೇಕು. ಸೋಮವಾರನೇ ಇರಬೇಕು, ಮಂಗಳವಾರ ಬೇಡ, ಬುಧವಾರ ಬೇಡ, ಗುರುವಾರ ಇರಬೇಕು, ಶುಕ್ರವಾರ ಇರಬೇಕು, ಶನಿ ಬೇಡ, ಹಿಂಗೆ ಅನ್ಕೋತ ಹೋದ್ರೆ ಗತಿ ಹೇಳಿ? ಸೋಮವಾರ ಅಷ್ಟೇ ಇರಲಿ ಅಂದರೆ ಮಂಗಳವಾರ ಎಲ್ಲಿ ಹೋಗೋದು?
ಮಂಗಳಾರನೇ ಇಲ್ಲ ಆದ ಬಳಿಕ ಸ್ವಾಮಾರ್ಯ ಎಲ್ಲಿರೋದು? ಎಲ್ಲವೂ ಇರಬೇಕು ಮನುಷ್ಯನೇ, ಕಾಲ ಇದು. ಆದ್ದರಿಂದಲೇ ಈ ಜಗತ್ತು ನಮ್ಮ ಇಚ್ಛೆಯ ಪ್ರಕಾರ ನಡೆಯೋದಿಲ್ಲ. ಜಗತ್ತಿಗೆ ನಾವು ಹೊಂದಿಕೊಂಡೇವಿ ಅಂದರೆ ನಮ್ಮ ಜೀವನ ಸುಂದರ ಆಗ್ತದೆ. ಜಗತ್ತಿಗೆ ನಾವು ಹೊಂದ್ಕೋಬೇಕು. ನಮ್ಮ ಕಣ್ಣ ಎಲ್ಲವನ್ನ ನೋಡಿ ಸಂತೋಷ ಪಡಬೇಕು ಒಂದಿಷ್ಟು. ಹಂಗೆ ನಾವು ಬದುಕ್ತೇವಲ್ಲ, ಅದಕ್ಕೆ ಅದ್ವೇಷ್ಟ ಬದುಕ. ಜಗತ್ತನ್ನು ಹಾಳು ಮಾಡಿದ್ದು ಯಾವುದು ಗೊತ್ತದ ನಿಮಗೆ? ಜಗತ್ತನ್ನು ಹಾಳು ಮಾಡಿದ್ದು ಯಾವುದು? ದ್ವೇಷ. ಎಲ್ಲ ಕಡೆ ದ್ವೇಷ ದ್ವೇಷ ಉರಿ ಉರಿ ಹತ್ತದಂಗೆ ಹತ್ತಿಕೊಂಡಿತು ಜಗತ್ತಿನಲ್ಲಿ. ಅದೇ ಎಲ್ಲವನ್ನ ಹಾಳು ಮಾಡ್ತಾ, ಎಲ್ಲವನ್ನ ಹಾಳು ಮಾಡ್ತಾ. ಅದೀಗ ಮಾತಾಡೋದಿಲ್ಲ ನಾವು. ಮೂರನೆಯ ಮಹಾಯುದ್ಧ ಭಾಳ ಹೊಸ್ತಿಲಲ್ಲಿ ಬಂದಿದೆ ಅಂತ ಮಾತಾಡ್ತಾ ಇದ್ದೀವಿ. ಎಷ್ಟು ಚಂದ ಇದ್ದೇವಿ. ಈಗ ಮೂರನೆಯ ಮಹಾಯುದ್ಧ, ಅದೇನದ್ದು ಮಹಾಯುದ್ಧ ಅಂದ್ರೇನು? ಮಹಾ ಭೋಜನೇನು ಹೇಳಿ? ಅದೇನು ದೊಡ್ಡ ಮೇಜವಾನಿ ಏನು? ಭಾಳ ಆಶ್ಚರ್ಯದ ಮನುಷ್ಯನೇ ನೋಡಬೇಕು. ಮತ್ತು ಅದು ಇರೋದೇ ಜಗತ್ತಿನಲ್ಲಿ ಸ್ವಲ್ಪ ಜಗಳನೂ ಇರೋದೇ, ಸ್ವಲ್ಪ ಸಂತೋಷ ಇರೋದೇ, ಮಿಶ್ರಣ ಮಿಶ್ರಣ ಮಿಶ್ರಣ, ಆದರೆ ವಿನಾಶ ಆಗಬಾರದು. ಅದು ಬಹಳ ಮಹತ್ವದ್ದು. ಈಗ ಮಾತಾಡೋದಿಲ್ಲ ನಾವು ಮೂರನೆಯ ಮಹಾಯುದ್ಧ ಅಂತ. ಅದು ಆಗಲಿ ಬಿಡಲಿ, ಆ ಮಾತು ಬೇರೆ. ಅದು ತಲೆಯಾಗ ಬರಕ್ಕೆ ಶುರುವಾಗ್ಯದ. ಎರಡನೇದ್ದು ಹೋಗ್ಯದ, ಮೂರನೇದ್ದು ಬರಕತ್ಯದ ನಮ್ಮ ತಲೆಯಾಗ. ಮತ್ತು ಮನುಷ್ಯನ ತಲೆಯಾಗ ಒಮ್ಮೆ ಬಂತು ಅಂದರೆ ಅದೇನು ಬಿಡುವುದಿಲ್ಲ. ಅದು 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 ಬರ್ತದ, ಅದು ಹಾಳು ಮಾಡೇ ಹೋಗ್ತದೆ, ಇಂದಿಲ್ಲ ನಾಳೆ. ಅದಕ್ಕೆ ಮನುಷ್ಯ ತನ್ನ ತಲೆಯನ್ನು ಮುಕ್ತವಾಗಿರಬೇಕು. ಏನು ಇರೋದಪ್ಪ, ಅದು ಇರಲಿ ಇದು ಇರಲಿ, ನಾವು ಇರಬೇಕು, ಅವರು ಇರಬೇಕು, ಎಲ್ಲರೂ ಕೂಡಿದ್ರೆ ಆರಾಮಿರ್ತೇವೆ, ಜಗತ್ತ ಚಂದಾಗಿರ್ತದೆ ಅನ್ನೋದು ನಮ್ಮ ತಲೆಯಾಗ ಹೊಳಿಬೇಕು. ಹಂಗೆ ಬದುಕ್ರಿ ಅಂತೇಳಿದು ಅದ್ವೇಷ್ಟ.
ಸರ್ವಭೂತಾನಾಂ ಭಾಳ ಚಂದ ಮಾತು ಹೇಳಿದರು. ದ್ವೇಷ ಅನ್ನೋದನ್ನು ಮಾಡಲಿಕ್ಕೆ ಹೋಗಬೇಡ. ದ್ವೇಷವೇ ಜೀವನದ ವೈಭವವನ್ನು ನಾಶಗೊಳಿಸ್ತದ, ವೈಭವವನ್ನು ಕೆಡಿಸ್ತದ. ಹೌದಲ್ಲ ಹೇಳಿ? ನಮಗೆ ಆಗಲಾರದ್ದೆಲ್ಲ ಇರಬಾರದು ಅಂದರೆ ಹೆಂಗೆ ಈ ಜಗತ್ತಿನಾಗ? ನಮಗೆ ಆಗಬಾರದ್ದು ಇದು ಯಾವುದೂ ಇರಬಾರದು. ಬದುಕಲಿಕ್ಕೆ ಆಗ್ತದ ಈ ಜಗತ್ತಿನಾಗ? ಎಲ್ಲ ಇರೋದೇ, ಆಗೋದು ಇರೋದೇ, ಆಗಲಾರದ್ದು ಇರೋದೇ. ಎಲ್ಲವನ್ನ ದೇವರು ತಯಾರ ಮಾಡಿದಾನ, ನಿಸರ್ಗ ಮಾಡಿದೆ. ನಮಗೇನು ಬೇಕೋ ಅದನ್ನು ನಾವು ಮೆಚ್ಚಿಕೊಂಡು ಆನಂದವಾಗಿ ಈ ಜಗತ್ತಿನಲ್ಲಿ ಬಾಳಬೇಕು. ಅದಕ್ಕೆ ಒಳ್ಳೆಯ ಜೀವನ ಅಂತ ಕರೆದರು. ಅದನ್ನೇನು ಮಾಡಿದರು? ಅದ್ವೇಷ್ಟ. ನೆನಪುಳಿತದಲ್ಲ, ಯಾವುದನ್ನೂ ದ್ವೇಷಿಸಬಾರದು, ಯಾವುದನ್ನು. ಮತ್ತು ನಮಗೆ ಆಗಲಾರದ್ದು ಇದ್ರೆ ಏನು ಮಾಡೋದು? ಏನು ಮಾಡಬೇಡ, ದ್ವೇಷ ಮಾಡಬೇಡ ಇಷ್ಟೆ. ನಿನಗೆ ಆಗಬಾರದಂದ್ರೆ ದೂರ ಸರಿಸು. ಒಂದು ಮುಳ್ಳ ನಿನಗೆ ಹೂವು ತಗೊಳಕ್ಕೆ ಹೋಗ್ತಿ, ಆ ಮುಳ್ಳ ನಿನಗೆ ಚುಸ್ತದ. ಆದರೆ ಮುಳ್ಳನ್ನು ದ್ವೇಷ ಮಾಡಬೇಡ, ಮುಳ್ಳ ದ್ವೇಷ ಮಾಡಬೇಡ. ಯಾಕೆ? ಆ ಹೂವು ಚೆನ್ನಾಗಿ ಇರಬೇಕಾಗಿತ್ತು ಅಂದರೆ ಅದರ ರಕ್ಷಣೆಗೆ ಮುಳ್ಳುಗಳು ಬೇಕಾಗ್ತಾವ. ಅದು ಮುಳ್ಳು ಹೇಳ್ತದ, ನಿನಗೆ ನಾನು ವಲ್ಲಲ್ಲ, ಹೂವದ, ಅದನ್ನು ನೀ ಪ್ರೀತಿಸು, ನನ್ನ ಯಾಕೆ ದ್ವೇಷ ಮಾಡ್ತಿ? ನಿನಗೆ ಚುಚ್ಚದೆ ಅಂತಲ್ಲ, ನೀನೇ ಚುಚ್ಚಿಕೊಂಡಿ, ನಾ ಬಂದು ಚುಸ್ತಿರ್ತೇನೇನು, ನೀ ಕೈ ಹಾಕದೆ ಚುಸ್ತು. ಅದಕ್ಕೆ ತಪ್ಪು ನಂದಲ್ಲ, ತಪ್ಪು ನಿಂದು. ಮುಳ್ಳಿದ್ರೆ ಜಾಗೃತೆಯಿಂದ ಮುಟ್ಟು, ಮುಳ್ಳಿದ್ರೆ ನೋಡಿ ದೂರ ಸರಿಸು, ಹೂವಷ್ಟೇ ಆಯ್ಕೆ ಮಾಡ್ಕೋ. ಹೌದಲ್ಲ ಹೇಳಿ? ಹಂಗೆ ನಾವು ಬದುಕಬೇಕು. ಮುಳ್ಳದ ಅದ ಅಂತ ತಿಳ್ಕೊಂಡು ಕಾಲಿಡಬಾರ್ದು ಅಷ್ಟೆ. ಹಾಗೆ ಜಗತ್ತಿನಲ್ಲಿ ಬದುಕೋದದ. ಮುಳ್ಳು ಇರೋದೇ, ಹೂನು ಇರೋದೇ, ಎರಡೂ ಮಿಶ್ರಣ ನಿಸರ್ಗ ಮಾಡ್ಯದ, ಭಾಳ ಚಲೋ ಕೆಲಸ ಮಾಡ್ಯದ. ಆದ್ದರಿಂದ ಮನುಷ್ಯನೇ ಎಲ್ಲವನ್ನ ನೀನು ಇರೋದನ್ನು ಒಪ್ಕೋಬೇಕು. ಮತ್ತು ನಿನಗೆ ಎಷ್ಟು ಬೇಕೋ ಯಾವುದು ಬೇಕೋ ಅದನ್ನು ಪ್ರೀತಿಸು, ಯಾವುದು ನಿನಗೆ ಬೇಡಾಗ್ಯದ ಅದನ್ನು ಉಪೇಕ್ಷಿಸು. ಎರಡು ಶಬ್ದ ಗೊತ್ತಾಕವಲ್ಲ, ಪ್ರೀತಿಸು, ಉಪೇಕ್ಷಿಸು. ಉಪೇಕ್ಷಿಸು ಅಂದರೆ ದ್ವೇಷ ಮಾಡ ಮಾಡಬೇಕಂತಲ್ಲ, ಉಪೇಕ್ಷ ಮಾಡೋದಂದರೆ ಬಿಟ್ಟು ಬಿಡಪ್ಪ, ಆ ಕಡೆ ನೋಡೋದು ಬಿಡು, ಅದರ ಬಗ್ಗೆ ಬಹಳ ತಲೆಗೆ ಹಾಕ್ಕೊಳ್ಳೋದನ್ನು ಬಿಟ್ಟು ಬಿಡು, ಆನಂದವಾಗಿ ಇರೋದನ್ನು ಕಲಿ ಒಂದಿಷ್ಟ ಅಂತ. ಅದ್ವೇಷ್ಟ ಎಷ್ಟು ಚಲೋ ಇಲ್ಲ, ಅದ್ವೇಷ್ಟ ಬಹಳ ಸುಂದರವಾದ ಒಂದು ಗುಣ. ಇದು ಇತ್ತು ಅಂದರೆ ಭೂಮಂಡಲ ಇದು ಸ್ವರ್ಗವಾಗ್ತದೆ.